75 वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हटो, हमको करने दो।
ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಅಧಿಕಾರ ಸ್ವೀಕರಿಸಿ ಪ್ರಧಾನಿಯಾಗಿದ್ದಾರೆ. ಬಿಜೆಪಿಯ ಇತಿಹಾಸದಲ್ಲಿಯೇ ಪ್ರಧಾನಿ ಮೋದಿಯವರು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ಮುಂದಿನ ತಿಂಗಳು ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ ಎನ್ನುವಂತಹ ಸುದ್ದಿ ಸ್ಫೋಟವಾಗ್ತಾ ಇದೆ. ಕಾರಣ mohan bhagwat ಅವರ ಈ ಒಂದು ಹೇಳಿಕೆ.
75 वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हटो, हमको करने दो।
ಹೌದು, 2025 ಜುಲೈನಲ್ಲಿ mohan bhagwat ಅವರ 75 ವರ್ಷದ ವಯಸ್ಸಲ್ಲಿ ನಿವೃತ್ತಿಯ ಬಗ್ಗೆ ಮಾತನಾಡಿದ ಹೇಳಿಕೆಯಿಂದ ಭಾರೀ ಚರ್ಚೆ ಮತ್ತೆ ತೀವ್ರಗೊಂಡಿದೆ. ಆದರೆ ಭಾರತೀಯ ಜನತಾ ಪಕ್ಷ ಮತ್ತು ಅದರ ಮಿತ್ರ ಪಕ್ಷಗಳು ಮೋದಿಯವರು 2029ರವರೆಗೆ ನಾಯಕತ್ವ ಮುಂದುವರಿಸುವುದಾಗಿ ಸ್ಪಷ್ಟನೆಯನ್ನು ಕೊಡ್ತಾಗಿದ್ದಾರೆ, ಹೇಳಿಕೆಗಳನ್ನು ಕೊಡ್ತಾಗಿದ್ದಾರೆ ಮತ್ತು 75 ವರ್ಷದ ನಿವೃತ್ತಿ ನಿಯಮವು ಬಿಜೆಪಿ ಸಂವಿಧಾನದಲ್ಲಿ ಇಲ್ಲ ಅಂತ ಹೇಳಿಕೆಗಳನ್ನು ಕೊಡ್ತಾಗಿದ್ದಾರೆ. ಹಾಗಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ mohan bhagwat ಅವರು ಮುಂದಿನ ತಿಂಗಳೇ ರಾಜೀನಾಮೆ ಕೊಡುವಂತ ಮುನ್ಸೂಚನೆ ಕೊಟ್ರ. ಮುಂದಿನ ತಿಂಗಳು ರಾಷ್ಟ್ರ ರಾಜಕಾರಣದಲ್ಲಿ, ಅದರಲ್ಲೂ ಬಿಜೆಪಿಯಲ್ಲಿ ತೀವ್ರ ಬದಲಾವಣೆಗಳಾಗ್ತವೆ, ಬಿರುಗಾಳಿ ಬೀಸಲಿದೆ ಅಂತ ಹೇಳಲಾಗ್ತಿದೆ. ಪ್ರಧಾನಿ ಮೋದಿ ರಾಜೀನಾಮೆ ಕೊಟ್ಟಿದ್ದೆಯಾದ್ರೆ ಮುಂದಿನ ಪ್ರಧಾನಿ ಯಾರಾಗ್ತಾರೆ ಅನ್ನೋದರ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಂಡು ಬರೋಣ. ಆದ್ರೆ ಅದಕ್ಕಿಂತ ಮುಂಚೆ ಪ್ರಧಾನಿ ನರೇಂದ್ರ ಮೋದಿ ಅವರ ಅಧಿಕಾರ ಅವಧಿ ಹೇಗಿದೆ, ಪ್ರಧಾನಿ ಮೋದಿಯವರು ರಾಜೀನಾಮೆ ಕೊಟ್ರೆ ಮುಂದಿನ ಪ್ರಧಾನಿಗಳಾರಾಗ್ತಾರೆ ಅನ್ನೋದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. 75 ವರ್ಷ ತಲುಪಿದಾಗ ಅದರರ್ಥ ನೀವು ಈಗ ನಿಲ್ಲಬೇಕು ಮತ್ತು ಇತರರಿಗೆ ಅವಕಾಶ ಕೊಡಬೇಕು. 75 ವರ್ಷದ ನಂತರ ಶಾಲು ಹೊದಿಸಿದ್ರೆ ಅದರರ್ಥ ನೀವು ವೃದ್ಧರಾಗಿದ್ದೀರಿ, ಈಗ ದೂರವಿರಿ, ಇದರ ಜೊತೆಗೆ ನೀವು ಕೆಲಸ ಬಿಡಿ ಅನ್ನುವಂತಹ ಹೇಳಿಕೆಯನ್ನ mohan bhagwat ಅವರು ಕೊಟ್ಟಿದ್ದಾರೆ. ಈ ಮಾತುಗಳು ಕಳೆದ ಒಂದು ವಾರದಿಂದ ದೇಶದಲ್ಲಿ ಸಂಚಲನ ಮೂಡಿಸ್ತಾಗಿದೆ. ಅದು ಎಲ್ಲಿವರೆಗೂ ಅಂದ್ರೆ ಮೋದಿಜಿಯವರು ರಾಜೀನಾಮೆ ಕೊಡೋದಕ್ಕೂ ಕೂಡ ಸಿದ್ಧರಾಗಿ ನಿಂತ್ಕೊಂಡಿದ್ದಾರಂತೆ. ಆದರೆ ಈಗ ನಾವು ಹೇಳೋಕೆ ಹೊರಟಿರೋ ವಿಷಯ ಅದಲ್ಲ, ಅದಕ್ಕೂ ವಿಷಯಕ್ಕೂ ಸಂಬಂಧವೇ ಇಲ್ಲ. ಆದರೆ ಒಂದು ತಿಂಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ದೊಡ್ಡ ಬಿರುಗಾಳಿಯಂತೂ ಬೀಸಲಿದೆಯಂತೆ. ಅದಂತೂ ಸತ್ಯ. ನಾವು ನೀವು ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಿರದಷ್ಟು ಬದಲಾವಣೆಗಳು ಆಗುವುದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಬಿಜೆಪಿ ಹೈಕಮಾಂಡ್ ಕೆಲವೊಂದಿಷ್ಟು ರಾಜ್ಯಗಳ ರಾಜ್ಯಾಧ್ಯಕ್ಷರ ಬದಲಾವಣೆಯ ಸರ್ಕಸ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದೆ. ಅದರಲ್ಲೂ ಕರ್ನಾಟಕದ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕುರಿತು ಅನೇಕ ಒತ್ತಡಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂತಹ ಕೂಗುಗಳು ಕೇಳಿ ಬರ್ತಾಗಿದೆ. ಅದು ಸ್ವಪಕ್ಷದವರೇ ಹೇಳ್ತಾಗಿದ್ದಾರೆ. ಈ ಎಲ್ಲವನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ಬಿಜೆಪಿ ಹೈಕಮಾಂಡ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇದೆಲ್ಲದರ ಮಧ್ಯೆ ಈಗ ಪ್ರಧಾನಿ ಮೋದಿ ಅವರೇ ರಾಜೀನಾಮೆ ಕೊಡ್ತಾರೆ ಅನ್ನುವಂತಹ ಸುದ್ದಿ ಸ್ಫೋಟವಾಗ್ತಾ ಇದೆ. ಮುಂದಿನ ತಿಂಗಳು ಬಿಜೆಪಿಯಲ್ಲಿ ದೊಡ್ಡ ಹಲ್ಚಲ್ ಸೃಷ್ಟಿಯಾಗುವುದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ.
ಇನ್ನು 2024 ಲೋಕಸಭೆ ಚುನಾವಣೆ ಆದಾಗಿನಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಅಧಿಕಾರ ಸ್ವೀಕರಿಸಿದಾಗಿನಿಂದಲೂ ಕೂಡ ಈ ಚರ್ಚೆ ಹುಟ್ಟು ಹಾಕಿಕೊಳ್ತಾಗಿದೆ. ಪ್ರಧಾನಿ ಮೋದಿ ಅವರಿಗೆ 75 ವರ್ಷ ತುಂಬಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ 75 ವರ್ಷ ತುಂಬುತ್ತೆ. ಸೊ ಹಂಗಾದ್ರೆ ಅವರು ರಾಜೀನಾಮೆಯನ್ನು ಕೊಡ್ತಾರಾ? ಯಾಕಂತಂದ್ರೆ ಬಿಜೆಪಿಯಲ್ಲಿ ಒಂದು ರೂಲ್ ಇದೆ, ಒಂದು ಸಂವಿಧಾನ ಇದೆ, ಒಂದು ನಿಯಮ ಇದೆ. ಅದೇನಂತಂದ್ರೆ 75 ವರ್ಷ ತುಂಬಿದವರು ಯಾವುದೇ ಹುದ್ದೆಯಲ್ಲಿದ್ದರೆ ಅವರನ್ನ ಕೆಳಗಿಳಿಸಿ ಅವರಿಗೆ ಯಾವುದಾದ್ರೂ ಅಧ್ಯಕ್ಷನೋ ಅಥವಾ ಬೇರೆ ಯಾವುದೋ ಹುದ್ದೆಯನ್ನ ಕೊಟ್ಟು ನಿಭಾಯಿಸಿಕೊಂಡು ಹೋಗಿ ಅಂತ ಹೇಳುವ ಒಂದು ರೂಲ್ಸ್ ಇದೆ. ಅದೇ ರೂಲ್ಸು 2021-22ರಲ್ಲಿ ಯಡಿಯೂರಪ್ಪನವರಿಗೂ ಕೂಡ ಅನ್ವಯವಾಗಿತ್ತು. ಅವರು ರಾಜೀನಾಮೆಯನ್ನು ಕೊಟ್ಟಿದ್ರು ತಮ್ಮ ಮುಖ್ಯಮಂತ್ರಿ ಹುದ್ದೆಗೆ. ಅದಾದ ನಂತರ ಬೊಮ್ಮಾಯಿ ಬರ್ತಾರೆ, ಅದರಿಂದ ಬಿಜೆಪಿ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುತ್ತೆ. ಅದರಿಂದ ಬಿಜೆಪಿ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುತ್ತೆ. ಯಾಕಂತಂದ್ರೆ ಅಷ್ಟೊಂದು ಯಾರು ಸ್ಟ್ರಾಂಗ್ ಇಲ್ಲ ಕರ್ನಾಟಕದಲ್ಲಿ. ಅದು ಎರಡನೇ ಮಾತು, ಅದು ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಮಾತನಾಡೋಣ. ಆದರೆ ಈಗ ಬ್ಯಾಕ್ ಬೋನ್, ದೊಡ್ಡ ಬೆನ್ನೆಲುಬಾಗಿ ನಿಂತಿರುವಂತಹ ಪ್ರಧಾನಿ ಮೋದಿಯವರಿಗೂ ಈ ಒಂದು ರೂಲ್ಸ್ ಅನ್ವಯವಾಗುತ್ತಾ ಅನ್ನೋದು ಕಾದ್ ನೋಡಬೇಕಾಗಿದೆ ಮತ್ತು ಚರ್ಚೆಗೆ ಗ್ರಾಸವಾಗಿದೆ. ಪ್ರಧಾನಿ ಮೋದಿಯವರು ಒಳ್ಳೆಯದಾಗಿ ಅಧಿಕಾರ ಮಾಡ್ತಾಗಿದ್ದಾರೆ, ವಿಶ್ವವೇ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಆದರೆ ಅವರಿಗೆ ಈ ರೂಲ್ಸು ಅನ್ವಯವಾಗುತ್ತಾ ಅನ್ನೋದು ಕಾದ್ ನೋಡಬೇಕಾಗಿದೆ. ಅದೇ ತೆರನಾಗಿ ಈಗ RSS ಪ್ರಮುಖ ಮೋಹನ್ ಭಾಗವತ್ ಅವರು ಇಂಡೈರೆಕ್ಟ್ ಆಗಿ ಮೋದಿಯವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ಏನಂತಂದ್ರೆ, ಮೋಹನ್ ಭಾಗವತ್ ಮತ್ತು ಪ್ರಧಾನಿ ಮೋದಿ ಇಬ್ಬರು ಕೂಡ ಒಂದೇ ದಿನ ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿಯೇ ತಮ್ಮ ಅಧಿಕಾರವನ್ನ ತ್ಯಜಿಸಲಿದ್ದಾರೆ ಎನ್ನುವಂತಹದ್ದು ಕೂಡ ತಿಳಿದು ಬರ್ತಾಗಿದೆ. ಯಾಕಂತಂದ್ರೆ ಮೋಹನ್ ಭಾಗವತ್ ಅವ್ರಿಗೂ ಕೂಡ 75 ವರ್ಷ ಆಗಲಿದೆ, ಜೊತೆಗೆ ಪ್ರಧಾನಿ ಮೋದಿ ಅವರಿಗೂ ಕೂಡ 75 ವರ್ಷ ಆಗಲಿದೆ. ಇವರಿಬ್ಬರನ್ನೂ ಕೂಡ ಕೆಳಗಿಳಿಸುವಂತಹ ಪ್ರಕ್ರಿಯೆ ನಡೆಯುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾಗಿದೆ. ಮೋಹನ್ ಭಾಗವತ್ ಅವರು ಪ್ರಧಾನಿ ಮೋದಿ ಅವರಿಗಿಂತ 8 ದಿನ ದೊಡ್ಡವರು. ಪ್ರಧಾನಿ ಮೋದಿ ಮತ್ತು ಮೋಹನ್ ಭಾಗವತ್ ಸೆಪ್ಟೆಂಬರ್ ತಿಂಗಳಲ್ಲಿಯೇ ತಮ್ಮ ಬರ್ತಡೆಯನ್ನ, ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ತಾರೆ. ಇವರಿಬ್ಬರು ಕೂಡ 75 ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬರಬೇಕು. ಜೊತೆಗೆ ಮೋಹನ್ ಭಾಗವತ್ ಅವರು ಕೂಡ ಈಗೇನು RSS ಮುಖಂಡರಾಗಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರಲ್ಲ, ತಮ್ಮ ಹುದ್ದೆಗೂ ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬರಬೇಕು. ಆದರೆ ಸ್ವತಃವೇ ಮೋಹನ್ ಭಾಗವತ್ ಅವರು ಒಂದು ಮಾತುಗಳನ್ನ ಹೇಳಿದ್ದಾರೆ. ಅದೇನಂತಂದ್ರೆ, 75 ವರ್ಷ ತಲುಪಿದಾಗ ಇದರರ್ಥ ನೀವು ಈಗ ನಿಲ್ಲಬೇಕು ಮತ್ತು ಇತರರಿಗೆ ಅವಕಾಶ ಕೊಡಬೇಕು. 75 ವರ್ಷದ ನಂತರ ಶಾಲು ಹೊದಿಸಿದ್ರೆ ನೀವು ರಿಟೈರ್ಮೆಂಟ್ ಹಂತಕ್ಕೆ ಬಂದಿದ್ದೀರಿ ಅಂತ ಅರ್ಥ ಅನ್ನೋದರ ಮೂಲಕ ತಮಗೂ ಈ ರೂಲ್ಸ್ ಅನ್ವಯವಾಗತ್ತೆ, ಜೊತೆಗೆ ಪ್ರಧಾನಿ ಮೋದಿಯವರಿಗೂ ಅನ್ವಯವಾಗತ್ತೆ ಅನ್ನೋ ರೀತಿಯಲ್ಲಿ ಕಳೆದ ವಾರ ಮೋಹನ್ ಭಾಗವತ್ ಅವರು ಒಂದು ಭಾಷಣದಲ್ಲಿ ಈ ಮಾತುಗಳನ್ನ ಹೇಳಿದ್ದಾರೆ. ಇನ್ನು ಲೋಕಸಭೆ ಚುನಾವಣೆ ಮುಗಿದು ಹತ್ರತ್ರಕ್ಕೆ ಒಂದು ವರ್ಷ ಮುಗಿತಾ ಬಂತು. ಆದರೂ ಬಿಜೆಪಿಯ ಸಾರಥಿಯೇ ಯಾರು ಅನ್ನೋದು ಈಗಲೂ ಕೂಡ ಗೊತ್ತಾಗಿಲ್ಲ.
ಇದರ ಜೊತೆಗೆ ಇನ್ನೊಂದು ದೊಡ್ಡ ವಿಷಯ ಈಗ ಕೇಳಿ ಬರ್ತಾ ಇರೋದು ಕ್ಯಾಬಿನೆಟ್ ರಿಶಫಲ್. ಮೋದಿಜಿಯವರ ಸಂಪುಟದಲ್ಲಿ ಒಂದಿಷ್ಟು ಮಂತ್ರಿಗಳು ಮಂತ್ರಿ ಸ್ಥಾನವನ್ನ ಕಳೆದುಕೊಳ್ಳಬಹುದು, ಇನ್ನೊಂದಿಷ್ಟು ಮಂದಿಗೆ ಭಾಗ್ಯ ಸಿಗಬಹುದು, ಅಂದ್ರೆ ಮಂತ್ರಿ ಭಾಗ್ಯ ಸಿಗಬಹುದು ಅನ್ನುವಂತಹ ಮಾತುಗಳು, ಚರ್ಚೆಗಳು ಈಗ ದಿಲ್ಲಿ ಅಂಗಳದಲ್ಲಿ ಕೇಳಿ ಬರ್ತಾಗಿದೆ. ಇದೆಲ್ಲದರ ನಡುವೆ ಇನ್ನೊಂದು ದೊಡ್ಡ ವಿಷಯ ಏನಂತಂದ್ರೆ, ಕರ್ನಾಟಕದ ಬಿಜೆಪಿಯಲ್ಲಿ ದೊಡ್ಡ ಸಂಚಲನವಂತೂ ಸೃಷ್ಟಿಯಾಗತ್ತೆ, ದೊಡ್ಡ ಬಿರುಗಾಳಿ ಬೀಸತ್ತೆ. ಅದೇನು ಅಂದ್ರೆ, ಸದ್ಯ ಬಿಜೆಪಿಯಲ್ಲಿ ತುಂಬಾ ಬದಲಾವಣೆ ಆಗಬೇಕಾಗಿದೆ. ಕೇವಲ ರಾಜ್ಯಾಧ್ಯಕ್ಷರ ಬದಲಾವಣೆಯಷ್ಟೇ ಅಲ್ಲ, ಅಥವಾ ಸಚಿವ ಸಂಪುಟ ವಿಸ್ತರಣೆ ಅದಿಷ್ಟೇ ಅಲ್ಲ, ಇದರ ಜೊತೆಗೆ ತುಂಬಾ ರಾಜ್ಯಗಳಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಡ ಆಗಬೇಕಿದೆ. ಈಗ ಕರ್ನಾಟಕದ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ BY Vijayendra ಅವರನ್ನ ಕೂರಿಸಲಾಗಿದೆ. ಆದರೆ BY Vijayendra ಅವರನ್ನ ಕೆಳಗಿಳಿಸಬೇಕು ಅಂತಾನೆ ಒಂದು ಅತೃಪ್ತ ಬಣ ಕೆಲಸ ಮಾಡ್ತಾಗಿದೆ. ದೆಹಲಿಗೆ ಹೋಗಿ ಇವರ ಬಗ್ಗೆ ಕಂಪ್ಲೇಂಟ್ ಹೇಳಿದ್ದು ಆಯ್ತು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಹೊರಗೆ ತೆಗೆದಿದ್ದೂ ಆಯ್ತು. ಆದರೂ ಕೂಡ ಈಗ ಬದಲಾವಣೆಯಾಗತ್ತಾ ಅನ್ನುವಂತಹ ಕೂಗುಗಳು ಕೇಳಿ ಬರ್ತಾಗಿದೆ. ಇನ್ನು ಇಷ್ಟೆಲ್ಲ ಗೋಜಲನ ಇಟ್ಕೊಂಡಿರುವಂತಹ ಬಿಜೆಪಿ, ಅದು ಕೂಡ ರಾಷ್ಟ್ರೀಯ ಶಿಸ್ತಿನ ಪಕ್ಷವಾಗಿರುವಂತಹ ಬಿಜೆಪಿ ಮುಂದಿನ ತಿಂಗಳು ದೊಡ್ಡ ಬದಲಾವಣೆಯನ್ನ ಮಾಡಲಿದೆ ಅನ್ನುವಂತಹ ಸುದ್ದಿ ಈಗ ಸ್ಫೋಟವಾಗ್ತಾ ಇದೆ. ಮುಂದಿನ ತಿಂಗಳಲ್ಲಿ ಬಿಜೆಪಿಯಲ್ಲಿ ದೊಡ್ಡ ಬದಲಾವಣೆಯಾಗತ್ತೆ, ಹೊಸ ರಾಷ್ಟ್ರಾಧ್ಯಕ್ಷರು ಅಷ್ಟೇ, ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಡ ಆಗತ್ತೆ ಎನ್ನುವಂತಹ ಕೂಗು ಕೇಳಿ ಬರ್ತಾಗಿದೆ. ಸಂಪುಟದಲ್ಲೂ ಕೂಡ ಬದಲಾವಣೆಯಾಗತ್ತೆ, ಹೇಳೋಕ್ಕಾಗೋದಿಲ್ಲ. ಮುಂದಿನ ಪ್ರಧಾನಿ ಅಭ್ಯರ್ಥಿ ಕೂಡ ಘೋಷಣೆಯಾಗಬಹುದು. ಇದರ ಸುಳಿವನ್ನ mohan bhagwat ಅವರು ಈಗಾಗಲೇ ಕೊಟ್ಟಿದ್ದಾರೆ. ಹೊಸ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆದ ಮೇಲೆ ಅದೇ ಸಮಯದಲ್ಲಿ ಅಥವಾ ಅದಾದ ಕೆಲವು ಸಮಯದ ನಂತರ ಉಳಿದ ರಾಜ್ಯಗಳಿಗೆ ರಾಜ್ಯಾಧ್ಯಕ್ಷ ನೇಮಕ ಆಗೋದಂತೂ ಪಕ್ಕಾ ಆಗಿದೆ. ಅದರಲ್ಲಿ ಕರ್ನಾಟಕ ಕೂಡ ಇರಬಹುದು. ಇನ್ನು ರಾಷ್ಟ್ರಾಧ್ಯಕ್ಷರ ಪಟ್ಟಿಯಲ್ಲಿ ಈಗಾಗಲೇ ಹೆಣ್ಣು ಮಕ್ಕಳಿಗೆ ಅಂದ್ರೆ ಮಹಿಳೆಯರಿಗೆ ರಾಷ್ಟ್ರಾಧ್ಯಕ್ಷ ಪಟ್ಟವನ್ನ ಕಟ್ಟುವ ಸಾಧ್ಯತೆ ಇದೆಯಂತ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾಗಿದೆ. ಇನ್ನು ಮುಂದೆ ಎಲ್ಲೂ ಕೂಡ, ಫಾರ್ ಎಕ್ಸಾಂಪಲ್ ಈಗ ನೀವು ದೆಹಲಿಯಲ್ಲೂ ಕೂಡ ಅಷ್ಟೇ ಮಹಿಳಾ ಸಿಎಂ ಅನ್ನ ಮಾಡಿ ಒಂದು ಸಾಫ್ಟ್ ಕಾರ್ನರ್ ಗಿಟ್ಟಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿ ಈಗ ಬಿಜೆಪಿ ಮಾಡ್ತಾಗಿದೆ. ಇನ್ನು ಕರ್ನಾಟಕ ರಾಜ್ಯಾಧ್ಯಕ್ಷರ ಪಟ್ಟಿಯಲ್ಲಿ ಯಾರಾದರೂ ಹೆಣ್ಮಕ್ಕಳಿಗೆ ಅಥವಾ ಮಹಿಳೆಯರಿಗೆ ಈ ಸ್ಥಾನವನ್ನು ಕೊಡಬಹುದಾ ಅನ್ನುವಂತಹ ಚರ್ಚೆಗಳು ಶುರುವಾಗಿದೆ. ಆದರೆ ಬಿಜೆಪಿ ಹೈಕಮಾಂಡ್ ಯೋಚನೆಗಳ ಹತ್ರ ಕೂಡ ಸುಳಿಯೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಈಗೇನಿದ್ರೂ ಮೋದಿಜಿ ಕ್ಯಾಬಿನೆಟ್ನಲ್ಲಿರೋ ಮಂತ್ರಿಗಳನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಆಗ ಹೊಸ ಮಂತ್ರಿಯಾಗಿ ಬೇರೆ ಯಾರನ್ನಾದರೂ ಆಯ್ಕೆ ಮಾಡಬೇಕಾಗತ್ತೆ. ಆದರೆ ಸದ್ಯ ಬಿಜೆಪಿಯಲ್ಲಿ ತುಂಬಾ ದೊಡ್ಡ ಬದಲಾವಣೆಯ ಮಾತುಗಳು ಕೇಳಿ ಬರ್ತಾಗಿದೆ. ಆದರೆ ಈಗಲೇ ಹೇಳೋಕ್ಕಾಗೋದಿಲ್ಲ. ಈಗ ಕೆಲವೊಂದಿಷ್ಟು ರಾಜ್ಯಗಳ ಎಲೆಕ್ಷನ್ ಕೂಡ ನಡೀತಾಗಿದೆ. ಬಿಹಾರ ಆಗಿರಬಹುದು ಅಥವಾ ತಮಿಳುನಾಡು, ಪಶ್ಚಿಮ ಬಂಗಾಳ, ಎಲ್ಲೆಡೆ ಸದಸ್ಯರ ಚುನಾವಣೆ ನಡೀತಾಗಿದೆ. ಸೊ ಇದನ್ನ ಗಮನದಲ್ಲಿಟ್ಟುಕೊಂಡು ಅಲ್ಲಿನ ನಾಯಕರನ್ನ ಕ್ಯಾಬಿನೆಟ್ ಸ್ಥಾನಕ್ಕೆ ಅಥವಾ ರಾಷ್ಟ್ರಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಮಾಡಿದ್ರೆ ಅದರಲ್ಲಿ ಆಶ್ಚರ್ಯವೂ ಕೂಡ ಖಂಡಿತ ಇಲ್ಲ. ಇನ್ನೊಂದು ದೊಡ್ಡ ಪ್ರಶ್ನೆ ಇರೋದು ಅಣ್ಣಾಮಲೈ ಅವರ ರಾಜಕೀಯ ಭವಿಷ್ಯ. ಹೌದು, ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಗಿದೆ ಅಣ್ಣಾಮಲೈ ಅವರನ್ನ. ಅಮಿತ್ ಶಾ ಅವರು ಅಣ್ಣಾಮಲೈ ಅವರಿಗೆ ಒಂದು ಮಾತು ಕೊಟ್ಟಿದ್ರಂತೆ, ನಿಮ್ಮನ್ನ ರಾಷ್ಟ್ರೀಯ ರಾಜಕಾರಣಕ್ಕೆ ಕರೆದುಕೊಂಡು ಹೋಗ್ತೀವಿ, ಅಲ್ಲಿ ಯಾವುದಾದ್ರೂ ಒಳ್ಳೆಯ ಸ್ಥಾನವನ್ನ ಕೊಡ್ತೀವಿ ಅಂತ ಅಮಿತ್ ಶಾ ಅವರು ಹೇಳಿದ್ರಂತೆ. ಸೊ ಈಗ ಅಮಿತ್ ಶಾ ಅವರು ಅಣ್ಣಾಮಲೈ ಅವರಿಗೆ ಏನ್ ಮಾಡಬಹುದು ಅಬ್ಬಬ್ಬ ಅಂತಂದ್ರೆ, ಯಾವುದಾದ್ರೂ ಒಂದು ಖಾತೆಯನ್ನ ಕೊಡಬಹುದು, ಜೊತೆಗೆ ಒಂದು ರಾಜ್ಯಸಭಾ ಟಿಕೆಟ್ ಕೂಡ ಕೊಡಬಹುದು. ಆದ್ರೆ ರಾಜ್ಯಸಭಾ ಸದಸ್ಯರಿಗೆಲ್ಲ ಫುಲ್ ಆಗಿ ಹೋಗ್ಬಿಟ್ಟಿದ್ದಾರೆ. ಯಾರನ್ನಾದ್ರೂ ತೆಗೆದು ಅಣ್ಣಾಮಲೈ ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಜೊತೆಗೆ ಅಮಿತ್ ಶಾ ಅವರ ಪ್ಲಾನ್ ಏನು ಅನ್ನೋದು ಗೊತ್ತಿಲ್ಲ. ಅಣ್ಣಾಮಲೈ ಬಿಜೆಪಿಗೆ ದೊಡ್ಡ ಇಂಪಾರ್ಟೆಂಟ್ ಆಗ್ತಾರೆ. ಹೇಗೆ ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಹೇಗೆ ಇಂಪಾರ್ಟೆಂಟ್ ಆದ್ರೋ ಅದೇ ತೆರನಾಗಿ ತಮಿಳುನಾಡಿನಲ್ಲೂ ಕೂಡ ಅಣ್ಣಾಮಲೈ ದೊಡ್ಡ ಇಂಪಾರ್ಟೆಂಟ್ ಆಗ್ತಾರೆ. ಅದಕ್ಕೋಸ್ಕರ ಮುಂದಿನ ಚುನಾವಣೆಯಲ್ಲಿ ಅಣ್ಣಾಮಲೈಯವರನ್ನ ಬಳಸ್ಕೊಳ್ಳೋದಕ್ಕೆ ಒಂದು ಪ್ಲಾನ್ ಮಾಡಿದ್ದಾರೆ ಅಮಿತ್ ಶಾ ಅವರು. ಅಮಿತ್ ಶಾ ಅವರು ಅಣ್ಣಾಮಲೈಯವರನ್ನ ರಾಷ್ಟ್ರಾಧ್ಯಕ್ಷ ಸ್ಥಾನಕ್ಕೆ ಅಥವಾ ರಾಷ್ಟ್ರೀಯ ರಾಜಕಾರಣಕ್ಕೆ ಕರೆದುಕೊಂಡು ಹೋದ್ರೆ ತಮಿಳುನಾಡಿನಲ್ಲಿ ಆರಾಮಾಗಿ ವೋಟನ್ನು ಜಾಸ್ತಿ ಪಡ್ಕೊಳ್ಬಹುದು, ವೋಟ್ ಶೇರಿಂಗ್ ಜಾಸ್ತಿ ಆಗಬಹುದು ಅನ್ನುವಂತಹ ನಿರೀಕ್ಷೆ ಅಮಿತ್ ಶಾ ಅವರದಾಗಿದೆ. ಮುಂಗಾರು ಅಧಿವೇಶನ ಶುರುವಾಗಿದೆ. ಈ ಅಧಿವೇಶನದ ನಂತರದಲ್ಲಿ ಬಿಜೆಪಿಯಲ್ಲಿ ಎಲ್ಲ ಬದಲಾವಣೆಗಳು ಆಗಬಹುದು. ಅಂದ್ರೆ ಆಗಸ್ಟ್ ಕೊನೆಗೆ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಬಿಜೆಪಿಯಲ್ಲಿ ದೊಡ್ಡ ಚೇಂಜಸ್ ಆಗಬಹುದು ಅಂತ ಅಂದಾಜು ಮಾಡಬಹುದು. ಯಾಕೆ ಅಧಿವೇಶನದ ನಂತರ ಅಂತಂದ್ರೆ ಈಗಾಗಲೇ ಅಧಿವೇಶನ ಶುರುವಾಗಿದೆ, ಅಷ್ಟರಲ್ಲಿ ಬದಲಾವಣೆಯಂತೂ ಖಂಡಿತ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಅಧಿವೇಶನದ ಮಧ್ಯದಲ್ಲಂತೂ ಯಾವುದು ಕೂಡ ಬದಲಾವಣೆ ಮಾಡೋ ಹಾಗಿಲ್ಲ. ಇನ್ನು ಅಧಿವೇಶನ ಮುಗಿದ ನಂತರ ಭಾರಿ ಕಷ್ಟ ಇದೆ. ಹೀಗಾಗಿ ಅಧಿವೇಶನ ಮುಗಿದ 1 ಅಥವಾ 2 ವಾರದ ನಂತರ ಬಿಜೆಪಿಯಲ್ಲಿ ಭಾರಿ ಬದಲಾವಣೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಅಷ್ಟರಲ್ಲಿ ಬಿಹಾರ ಎಲೆಕ್ಷನ್ ಅನ್ನು ಕೂಡ ಹತ್ರ ಬರ್ತಾ ಇದೆ. ಸೆಪ್ಟೆಂಬರ್ ನವೆಂಬರ್ ತಿಂಗಳಲ್ಲಿ ಬಿಹಾರ ಎಲೆಕ್ಷನ್ ಇದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಧಾನಿ ಮೋದಿಯವರು 75 ವರ್ಷ ಪೂರೈಸಿ 76 ವರ್ಷಕ್ಕೆ ಕಾಲಿಡ್ತಾರೆ. ಸೊ ಹೀಗಾಗಿ ಬಿಜೆಪಿ ಹೈಕಮಾಂಡ್ಗೆ ಮತ್ತು RSSಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಂಗಾಗಿದೆ. 75 ವರ್ಷ ಆದ ನಂತರ 76ನೇ ವರ್ಷಕ್ಕೆ ಕಾಲಿಟ್ಟ ಪ್ರತಿಯೊಬ್ಬ ರಾಜಕಾರಣಿ, ಅಂದರೆ ಬಿಜೆಪಿಯಲ್ಲಿರುವಂತಹ ಪ್ರತಿಯೊಬ್ಬ ರಾಜಕಾರಣಿ ಒಂದು ದಿನಾನೂ ಕೂಡ ಅಧಿಕಾರವನ್ನು ನಡೆಸೋ ಹಾಗಿಲ್ಲ ಅನ್ನುವಂತಹ ರೂಲ್ಸ್ ಇದೆ. ಸೊ ಹೀಗಾಗಿ ಪ್ರಧಾನಿ ಮೋದಿಯವರ ಬರ್ತ್ಡೇ ಸೆಪ್ಟೆಂಬರ್ ತಿಂಗಳಲ್ಲಿದೆ, ಬಿಹಾರ ಎಲೆಕ್ಷನ್ ನವೆಂಬರ್ ತಿಂಗಳಲ್ಲಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಏನಾದರೂ ಮೋದಿಯವರನ್ನ ನೀವು ಕೆಳಗಿಳಿಸಿದ್ರಿ ಅಂತಂದ್ರೆ ಪಕ್ಕಾ ಬಿಹಾರ ವಿಧಾನಸಭೆ ಚುನಾವಣೆ ಸೋತಂಗಾಗತ್ತೆ. ನಿತೀಶ್ ಕುಮಾರ್ ಮತ್ತು ಮೋದಿಯವರ ದೋಸ್ತಿ ಘಟಬಂಧನ್ ಮೈತ್ರಿ ಅದು ಕೂಡ ಮುರಿದಂಗಾಗತ್ತೆ. ನಿತೀಶ್ ಕುಮಾರ್ ಅವರೇನಾದರೂ ಹೊರಗಡೆ ಬಂದ್ರೆ ಪ್ರಧಾನಿ ಮೋದಿಯವರಿಗೆ ಲೋಕಸಭೆ ಸೀಟ್ಗಳಲ್ಲೂ ಕಮ್ಮಿ ಆಗತ್ತೆ. ಯಾಕಂತಂದ್ರೆ ಈಗಾಗಲೇ ಲೋಕಸಭೆ ಚುನಾವಣೆಗೆ ಅತಂತ್ರ ಫಲಿತಾಂಶ ಬಂದಿದೆ. ಸೊ ಹೀಗಾಗಿ ಮೋದಿಯವರಿಗಷ್ಟೇ ಅಲ್ಲ, ಇಡೀ ಬಿಜೆಪಿ ಪಾಳೆಯಕ್ಕೆ ಈ ಒಂದು ವರ್ಷ, ಈ ಒಂದು ಸೆಪ್ಟೆಂಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ ಅಥವಾ ಮುಂದಿನ ತಿಂಗಳಿನಿಂದಲೇ ದೊಡ್ಡ ಭಾರಿ ಸಂಚಲನ ಸೃಷ್ಟಿ ಮಾಡುವಂತಹ ಒಂದು ಬಿರುಗಾಳಿ ಏಳುವ ಸಾಧ್ಯತೆ ಇದೆ ಅಂತ ಹೈಕಮಾಂಡ್ ವಲಯದಲ್ಲಿ ಮತ್ತು ದೆಹಲಿ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತುಗಳಾಗಿವೆ. ನಿಮಗೇನನ್ಸುತ್ತೆ, ಮೋದಿ ಅವರು ಕೆಳಗಿಳಿದ್ರೆ ಮುಂದಿನ ಪ್ರಧಾನಿ ಯಾರಾಗ್ತಾರೆ? ಯೋಗಿ ಆಗ್ತಾರಾ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.